ಆತ್ಮೀಯರೇ, ನಿನ್ನೆ ಮಾಡಿದಂಥ ಒಂದು ವಿಡಿಯೋವನ್ನು ಸಾಕಷ್ಟು ಜನ ನೋಡಿದ್ದೀರಿ, ಲೈಕ್ ಮಾಡಿದ್ದೀರಿ, ಒಳ್ಳೊಳ್ಳೆ ಕಾಮೆಂಟ್ಸನ್ನು ಕೊಟ್ಟಿದ್ದೀರಿ, ತುಂಬ ಖುಷಿ ಆಗ್ತದೆ. ಅದೇ ರೀತಿಯಾಗಿ ಸಬ್ಸ್ಕ್ರೈಬು ಸಹ ಮಾಡ್ಕೊಂಡಿದ್ದೀರಿ. ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹೀಗೆ ಸದಾ ನಮ್ಮ ಚಾನಲ್ ಮೇಲೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತೇಳಿ ನಾನು ಕೋರ್ಕೊಳ್ಳುತ್ತಾ, ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಕೋರ್ತಾ, F P O ಅಂದರೆ ಏನು, ಅದು ಹೇಗೆ ಕೆಲಸ ಮಾಡ್ತದೆ, ಅದರಿಂದ ಯಾರಿಗೆಲ್ಲ ಲಾಭ ಇದೆ ಅನ್ನುವಂಥ ವಿಚಾರವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನಾನೇ ಬರೆದಂಥ ಒಂದು ಕವನವನ್ನು ವಾಚನ ಮಾಡಿ ನಂತರ ವಿಷಯವನ್ನು ಪ್ರಸ್ತಾಪ ಮಾಡ್ತೇನೆ. ನನ್ನ ಕವನದ ಶೀರ್ಷಿಕೆ ರೈತನಾಗು. ಗುದ್ದಲಿ ಹಿಡಿದು ನೇಗಿಲ ಒಡೆದು, ನೆಲವನ್ನು ಹುತ್ತು ಬೀಜವ ಬಿತ್ತು, ಭೂಮ್ ತಾಯಿಗೆ ಬೆವರನ್ನು ಸುರಿಸು, ಬಂಗಾರದ ಬೆಳೆಯನ್ನು ಭರಿಸು. ಗಿಡವಾಗು ಮರವಾಗು, ಬಾನಿನ ಮೋಡವಾಗು, ಹನಿ ಹನಿಯಾಗು ಪೈರಿನ ತೆನೆಯಾಗು, ಇಲ್ಲವೇ ಜೀವದ ಜೀವ ಜೀವ ನದಿಯಾಗು. ಜೀವನ ರೂಪಿಸುವ ಶಿಲ್ಪಿ ಶಿಕ್ಷಕನಾಗು, ಜೀವವ ಉಳಿಸುವ ದೈವ ವೈದ್ಯನಾಗು, ದೇಶವ ಕಾಯುವ ವೀರ ಯೋಧನಾಗು, ಇಲ್ಲವೇ ಕೋಟಿ ಜೀವರಾಶಿಗೆ ತುತ್ತ ನೀಡುವ ಅನ್ನದಾತ ರೈತನಾಗು. ಆತ್ಮೀಯರೇ, ಈ ಕವನ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಜೈ ಅನ್ನದಾತ ಅಂಥೇಳಿ ಒಂದು ಕಾಮೆಂಟ್ಸ್ ಮಾಡ್ತೀರಾ ಅಂಥೇಳಿ ನಾನು ಭಾವಿಸಿದ್ದೀನಿ. ಎಷ್ಟೋ ಜನ ರೈತರಿಗೆ F P O ಅಂದರೆ ಏನು ಅಂತಲೇ ಗೊತ್ತಿಲ್ಲ. F P O ಅಂದರೆ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್, ಅಂದರೆ ರೈತ ಉತ್ಪಾದಕ ಸಂಸ್ಥೆ. ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ.
ಇದರಲ್ಲಿ ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ರೈತರೇ ನಿರ್ಮಾಣ ಮಾಡಿದಂಥ ಒಂದು ಸಂಸ್ಥೆಯನ್ನು ಎಫ್ ಪಿ ಒ ಅಂತೇಳಿ ಕರಿತೀವಿ. ಈ ಎಫ್ ಪಿ ಒದ ಮೂಲ ಉದ್ದೇಶ ಏನಪ್ಪ ಅಂದರೆ, ಕೃಷಿ ಚಟುವಟಿಕೆಗಳಲ್ಲಿ ಬರಬಹುದಾದಂಥ ಸಮಸ್ಯೆಗಳನ್ನು ಅತಿ ಸುಲಭವಾಗಿ ಬಗೆಹರಿಸಿ ಕೃಷಿ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಿ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಿ ರೈತರ ಆದಾಯವನ್ನು ದ್ವಿಗುಣಗೊಳಿಸಿ ರೈತರ ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡುವುದೇ ಈ ಎಫ್ ಪಿ ಒನ ಮೂಲ ಉದ್ದೇಶ ಆಗಿದೆ. ಸೂಪರ್ ಅಲ್ವಾ? ಈ ಉದ್ದೇಶ ನಿಜವಾಗ್ಲೂ ಕಾರ್ಯಗತವಾಗಿದ್ದೇ ಆದರೆ, ಈ ಉದ್ದೇಶ ನಿಜವಾಗ್ಲೂ ನೆರವೇರಿದ್ದೇ ಆದರೆ, ಎಷ್ಟೋ ಜನ ರೈತರು ಸಾಲದ ಬಲೆಯಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ಎಷ್ಟೋ ಜನ ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೊಳ್ಳೋದಿಲ್ಲ. ಈ ಒಂದು ಎಫ್ ಪಿ ಒನ ಮೂಲ ಉದ್ದೇಶನೇ ರೈತರು ಉದ್ಯಮಿಗಳಾಗಿ ಬೆಳಿಬೇಕು, ರೈತರು ಉದ್ಯಮಿಗಳಾಗಿ ಬೆಳಿಬೇಕು ಅನ್ನೋವಂಥದ್ದು ಇದರ ಮೂಲ ಉದ್ದೇಶ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಎಫ್ ಪಿ ಒ ಯಾವ ರೀತಿ ರಚನೆ ಆಗ್ತದೆ ಅಂದರೆ, ಆಸಕ್ತಿಯುಳ್ಳ ಕನಿಷ್ಠ ಹತ್ತು ಜನ ರೈತರು ಒಂದು ಕಡೆ ಸೇರಿ ನೋಂದಣಿಯನ್ನು ಮಾಡಿಸ್ಕೊಳ್ಬೇಕು. ನೋಂದಣಿಯಾದ ನಂತರ ಗ್ರಾಮ ಮಟ್ಟದಲ್ಲಿ ಆಸಕ್ತ ರೈತ ಗುಂಪುಗಳನ್ನು ರಚಿಸಿ ಆ ಆಸಕ್ತ ರೈತ ಗುಂಪುಗಳನ್ನು ಎಫ್ ಪಿ ಒಗೆ ಸದಸ್ಯತ್ವವನ್ನು ಪಡೆದುಕೊಳ್ಬೋದು. ಅಂದರೆ ಉದಾಹರಣೆಗೆ ಒಂದು ಹಳ್ಳಿನಲ್ಲಿ ದ್ರಾಕ್ಷಿ ಬೆಳೆಯುವಂಥ ದ್ರಾಕ್ಷಿ ಬೆಳೆಗಾರರು ಇರ್ತಾರೆ. ಅವರ ಒಂದು ಗುಂಪು, ಒಂದು ಹತ್ತು ಜನರ ದ್ರಾಕ್ಷಿ ಬೆಳೆಯುವಂಥ ರೈತರ ಒಂದು ಗುಂಪು. ಅದೇ ರೀತಿಯಲ್ಲಿ ಒಂದು ಹಳ್ಳಿನಲ್ಲಿ ರೇಷ್ಮೆ ಬೆಳೆಯುವಂಥ ಒಂದು ರೈತರು ಇರ್ತಾರೆ. ಆ ರೇಷ್ಮೆ ಬೆಳೆಗಾರರ ಒಂದು ಹತ್ತು ಜನದ ಆಸಕ್ತ ಗುಂಪನ್ನು ರಚನೆ ಮಾಡೋದು. ಹೀಗೆ ಬೆಳೆಗಳ ಆಧಾರಿತ ಅಥವಾ ಉತ್ಪನ್ನಗಳ ಆಧಾರಿತವಾಗಿ ರೈತರ ಗುಂಪುಗಳನ್ನು ರಚನೆ ಮಾಡಿಕೊಂಡು ಆ ಗುಂಪುಗಳಿಂದ ಸದಸ್ಯತ್ವವನ್ನು ಪಡೆದು ಎಫ್ ಪಿ ಒಗೆ ಸೇರ್ಪಡೆಗೊಳ್ಳೋದು.
ಈಗ ರಚನೆ ಆಯಿತು, ಸದಸ್ಯತ್ವವನ್ನು ಪಡೆದುಕೊಂಡರು. ಪಡೆದುಕೊಂಡ ಮೇಲೆ ಅವರಿಗೆ ಯಾವ ರೀತಿ ಲಾಭ ಆಗುತ್ತೆ? ಈಗ ಎಷ್ಟೋ ಜನ ರೈತರಿಗೆ ಸಣ್ಣ ಸಣ್ಣ ಹಿಡುವಳಿಗಳು ಇರ್ತದೆ. ಆ ಸಣ್ಣ ಹಿಡುವಳಿಗಳಲ್ಲಿ ಕೆಲಸ ಮಾಡಬೇಕು ಅಂದರೆ ಸಾಮಾನ್ಯವಾಗಿ ಖರ್ಚು ಜಾಸ್ತಿನೇ ಆಗ್ತದೆ. ಅಲ್ಲಿ ರೈತ ಯಂತ್ರೋಪಕರಣಗಳನ್ನ ಬಳಸೋದಕ್ಕಾಗೋದಿಲ್ಲ, ಇನ್ನಿತರೆ ತಂತ್ರಜ್ಞಾನವನ್ನು ಬಳಸೋದಕ್ಕಾಗೋದಿಲ್ಲ. ಆ ರೈತ ಎಫ್ ಪಿ ಒನಲ್ಲಿ ಸದಸ್ಯತ್ವ ಪಡ್ಕೊಂಡಿದ್ದೇ ಆದರೆ ಎಫ್ ಪಿ ಒ ಕಡೆಯಿಂದ ಆ ರೈತನಿಗೆ ಕಡಿಮೆ ಬೆಲೆಯಲ್ಲಿ ಯಂತ್ರೋಪಕರಣಗಳನ್ನ ಒದಗಿಸ್ಬೋದು. ಅವನು ಬೆಳೆದಂಥ ಒಂದು ಉತ್ಪನ್ನವನ್ನು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಮಾರುಕಟ್ಟೆಗೆ ಒದಗಿಸ್ಬೋದು. ಅವನಿಗೆ ಬೇಕಾಗಿರ್ತಕ್ಕಂಥ ಸಾಲ ಸೌಲಭ್ಯಗಳನ್ನು ಎಫ್ ಪಿ ಒ ಇಂದ ಕೊಡಬಹುದು. ಅಷ್ಟೇ ಅಲ್ಲದೆ ಇನ್ನೂ ಅನೇಕ ರೀತಿಯ ತಂತ್ರಜ್ಞಾನ ತರಬೇತಿಗಳು, ಸಾಲ ಸೌಲಭ್ಯಗಳು, ಎಲ್ಲ ರೀತಿಯ ಸೌಲಭ್ಯಗಳನ್ನು ಈ ಎಫ್ ಪಿ ಒ ಮೂಲಕ ಸಣ್ಣ ಹಿಡುವಳಿದಾರರಿಗೆ ನೀಡಬಹುದು. ಸಣ್ಣ ಹಿಡುವಳಿದಾರರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡಬಹುದು. ಅಲ್ಲದೆ ಅವರು ಬೆಳೆದಂಥ ಬೆಳೆಗಳಿಗೆ ನ್ಯಾಯೋಚಿತವಾದ ಉತ್ತಮ ಬೆಲೆಯನ್ನು ನೀಡಬಹುದು. ಚೆನ್ನಾಗಿದೆ ಅಲ್ವಾ? ನೋಡಿ, ಮಧ್ಯವರ್ತಿಗಳು, ರೈತ ಕಷ್ಟಪಟ್ಟು ಬೆಳೆ ಬೆಳೀತಾನೆ, ಎರಡು ತಿಂಗಳು ಮೂರು ತಿಂಗಳಿಗೂ ಒಂದು ಬೆಳೆ ಬೆಳೀತಾನೆ. ಆ ಬೆಳೆಯನ್ನು ಮಾರುಕಟ್ಟೆಗೆ ತಗೊಂಡೋದಾಗ ಅಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿ ಅವನು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದಂಥ ಬೆಲೆ ಕೊಡೋದಿಲ್ಲ. ಆದ್ದರಿಂದ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸೋದ್ರಿಂದ ಮಧ್ಯವರ್ತಿಗಳು ತಿಂತಕ್ಕಂಥ ಈ ಏನು ಕಮಿಷನ್ನು ರೈತರಿಗೆ ಉಳಿತಾಯ ಆಗ್ತದೆ. ಮಧ್ಯವರ್ತಿ ಆದರೆ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಹೀಗೆ ಲೆಕ್ಕವಿಲ್ಲದಷ್ಟು ಲಾಭವನ್ನು ಮಾಡ್ಕೊತಾನೆ. ಆದರೆ ಎಫ್ ಪಿ ಒ ಸಂಸ್ಥೆ ಮಧ್ಯೆ ಇರೋದ್ರಿಂದ ರೈತನಿಗೆ ಅತಿ ಹೆಚ್ಚಿನ ಬೆಲೆಯನ್ನು ಕೊಡಿಸ್ತದೆ. ಆಗ ನಮ್ಮ ರೈತನಿಗೆ ಲಾಭ ಜಾಸ್ತಿ ಆಗ್ತದೆ.
ಈ ಒಂದು ಪರಿಕಲ್ಪನೆ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ನಾನು ಹೇಳಿರ್ತಕ್ಕಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ನೀವು ಲೈಕ್ ಕೊಟ್ಬಿಟ್ಟು ಕಮೆಂಟ್ಸ್ ಮಾಡ್ತೀರಾ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಕೋರ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.